ಇಲ್ಲ ಅದು ಆರ್ಕೆ ಆರ್ಕಿಟೆಕ್ಚರ್ ಏನಿದೆ ಅದು ನಾಳೆ ಇದೆ, ಈ ಸಲ ಜನ ಸ್ವಲ್ಪ ಕಡಿಮೆ ಇದ್ದಾರೆ ಅಂತ ನಮ್ಮ ಪಾಟೀಲ್ರು ಹೇಳಿದ್ರು. ಪರವಾಗಿಲ್ಲ, ಬಹಳ ಸಂತೋಷ ಅನಿಸ್ತಾ ಇದೆ. ತಾವೆಲ್ಲರೂ ಕೂಡ ಏ ಪ್ರತಿ ವರ್ಷ ನಾವೆಲ್ಲ ಶುರು ಬಂದಾಗ ಇಷ್ಟೊಂದು ಜನರು ಬರ್ತಾ ಇದ್ದಿಲ್ಲ, ಮತ್ತೆ ಇಲ್ಲಿ ಬರಕ್ಕೂ ಅಷ್ಟು ವ್ಯವಸ್ಥೆ ಇರಲಿಲ್ಲ. ನಾವೆಲ್ಲ ಬಂದಾಗೆ ಈ ರೋಡ್ ಹಾಕ್ಬೇಕು ಅಂತ ತಮ್ಮ ಊರಿನವರ ಒಂದು ಇಚ್ಛೆ ಆಸೆ ಇತ್ತು. ಆ ಅನುಗುಣವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ನಲವತ್ತು ನಲವತ್ತೈದು ಲಕ್ಷ ಬಿಡುಗಡೆ ಮಾಡಿ ಆ ಸಿ ಸಿ ರೋಡ್ ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ ಆ ಸಮಯದಲ್ಲಿ ಆಗಿದೆ. ಇವತ್ತಿನ್ನೂ ಬಹಳಷ್ಟು ಅಭಿವೃದ್ಧಿ ಆಗ್ಬೇಕಾಗಿದೆ. ಇವತ್ತು ಇಲ್ಲೂ ಕೂಡ ಕಲ್ಯಾಣ ಮಂಟಪ ಆಗ್ತದ ಅಂತಿತ್ತು, ಯಾಕೋ ಇನ್ನ ಅದ್ರದ್ದು ಬಂದಿಲ್ಲ ಸಮಯ. ವೀರೇಶ್ ಅವರೇ, ಇನ್ನ ಅದು ಯಾಕೋ ಬಂದಿಲ್ಲ. ನಾವೆಲ್ಲ ರಾಜಕೀಯ ಜನಪ್ರತಿನಿಧಿಗಳು ಬಂದು ನಾವೆಲ್ಲ ಭರವಸೆ ಕೊಡ್ತಾ ಇದೀವಿ, ಇನ್ನ ಅದು ಪ್ರಾರಂಭ ಆಗಿಲ್ಲ. ಆಗ್ಬೇಕು, ಆಗ್ತದ ಅಂತ ನಾವು ಕೂಡ ನಿಮ್ ಜೊತೆ ನಿರೀಕ್ಷೆಯಲ್ಲಿ ಇದೀವಿ.
Uttar Karnataka News, ಇದು ಕನ್ನಡದ ಉಸಿರು.